ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ನಾವು ಬೆಳಿಗ್ಗೆ ಬೆಳಗ್ಗೆ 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 ಅಂದ್ರೂ ಲೇಟ್ ಆಗಿದ್ವಿ ರೀ. ಊರಿಗೆ ಅದು ಹೋಗಿ ಬಂದು ಭಾಳ ಸುಸ್ತಾಗಿತ್ತಲ್ಲ ರೀ. ಹಾಗಾಗಿ ಬಂದ ತಕ್ಷಣ ಒಂದು ಪಾರ್ಸಲ್ ಬಂದೈತೆ ರೀ. ಬಂದ ತಕ್ಷಣ ಅಲ್ಲ, ನಿನ್ನೆ ಬಂದೈತೇನ ಇದು. ಈಗ ನಾವು ಬೆಳಿಗ್ಗೆ ಎದ್ದು ನಮ್ಮ ಬಾಬಾರು ಇಸ್ಕೊಂಡಾರ ರೀ.
ಯಾಕಕ್ಕ?
ನಾವೀಗ ನೋಡಾಕತ್ತೀವಿ ರೀ ಅದನ್ನು ಏನೈತೇನ ಅಂತ ಹೇಳಂದ್ರಿ. ಓಹೋ, ಖತಾರ್ ಮೇಡಮ್ ಅವ್ರು ಕಳ್ಸ್ಯಾರಮ್ಮ ಇದನ್ನ.
ಹ್ಞೂ.
ಇದದು ಅಕ್ಕಿ ಅದು ಬಸ್ಸಿ ಅಂತದ ನೋಡ್ರಿ ಅದು.
ಹ್ಞೂ.
ಹೌದನ್ರಿ?
ಹಾಂ.
ಹ್ಞೂ, ಹೌದ್ರಿ.
ಹಾಂ.
ಭಾಳ ಚಂದ ಅದಾವ ರೀ ಇವು. ಇದು ನಿಮ್ಗೊಂದು ಕಳಿಸ್ತೀನಿ ಅಂತ ಹೇಳಂದು ಕಳಿಸ್ಯಾರಮ್ಮ ಅವರು.
ಎಷ್ಟು ಚಂದ ಐತೆ ನಮ್ದು.
ಹ್ಞೂ, ಚಂದ ಐತಮ್ಮ. ನಮ್ಮ ಅಕ್ಕಿ ಜಾಸ್ತಿ ಹಾಕೋಲ್ರಿ, ಅದು ಸಣ್ಣದಾಗ್ಬಿಡತ್ರಿ ನಮ್ಮ ಸಾಣಗಿರಿ ಅದು.
ಹಾಂ.
ನೋಡಿರ್ಬೇಕ್ರಿ ಅವ್ರು ಅದನ್ನ ನೋಡಿ ಇದನ್ನು ಕಳ್ಸ್ಯಾರ. ಅಯ್ಯ, Thank you ರೀ ಮೇಡಮ, thank you so much ರೀ.
ಹ್ಞೂ.
ಭಾಳ ಚಂದ ಐತ್ರಿ.
ಏಯ್, ಮಸ್ತ್ ಐತಿವ, ಭಾಳ ಚಂದ ಐತಿ ಬಿಡಿ ಇದು.
ಹ್ಞೂ, ಹೆಂಗೈತೆ ನೋಡಮ್ಮ ಅದು?
ಭಾರಿ ಐತಿ ಬಿಡಿ ಇದು.
ಮಸ್ತ್ ಐತ್ರಿ.
ಗ್ಯಾರಂಟಿ ಕಾಗದ ಇಟ್ಟು ಕಳ್ಸ್ಯಾಗನ ಅದ್ರಾಗ.
ಹೆಂಗೈತೆ ನೋಡ್ರಿ ಸಾಣಿಗೆ. ಹ್ಞೂ, ವಜ್ಜಿನ ಐತೆ ನೋಡಮ್ಮ ಇದು.
ಮಸ್ತ್ ಐತಿವ ಸಾಣ. ಹ್ಞೂ.
ಅದ್ರೊಳಗೆ ಎಷ್ಟು ಹಗರ್ ಕಾಣ್ಸಕೈತೆ ನೋಡ್ರಿ ನಮಗದು.
ಹೌದು, ವಜ್ಜಿ ಐತಿ ನೋಡು.
ಒಂದು ಎರಡು ಕಾಲು ಪೈರನ್ನ ಆರಾಮ್ ಹಿಡಿತೈತಿ ಈಗ ಅದು.
ಯಾವ? ಹ್ಞೂ ಹ್ಞೂ.
ಹ್ಞೂ, ಚಟ್ ಚಟ್ ಅನ್ಕೊಂತ ಕುಂತ್ಕೊಂಡ್ರಿ ಈಕಿ.
ಅದ್ರಾಗಿಂದ ಕಾಗದ ಕಳ್ಸ್ಯಾಗ ನೋಡು.
ಹ್ಞೂ, ಚಂದ ಐತ್ರಿ ಮೇಡಮ್ಮ, ಮಸ್ತ್ ಐತ್ರಿಪ್ಪ.
ಭಾಳ ಚಂದ ಐತಿ ಬಿಡವ ಯವ್ವ.
ನಮಗೆ ಉಪಯೋಗ ಆಗುವಂಥದ್ದನ್ನು ನೀವು ಕಳಿಸಿರಿ. Thank you ರೀಪ ಮೇಡಮ್, ಖುಷಿ ಆಯ್ತು ರೀ.
ಖುಷಿ ಆತ್ವ.
ಹ್ಞೂ ಮೇಡಮ್, ನೀವು ಕಟ್ ಕಳ್ಸಿದಂಥದ್ದು ಬೌಲ್ ಬಂತು ನೋಡಿರಿ. ಭಾಳ ಚೆನ್ನಾಗೈತ್ರಿ, ದೊಡ್ಡದನ ಐತ್ರಿ. ಮತ್ತು ನಮ್ಮ ಮನೆಯೊಳಗೆ ಇದ್ದಿದ್ದದು ಸಣ್ಣದಿತ್ತು ರೀ ಅದು. ಅನ್ನ ಎಲ್ಲ ಕೆಳಗನ ಚೆಲ್ಲಿ ಬಿಡ್ತೈತಿ. ಇದು ದೊಡ್ಡದೈತ್ರಿ. Thank you ರೀ ಮೇಡಮ್, ಖುಷಿ ಆಯ್ತು ರೀ, ಮಸ್ತ್ ಐತ್ರಿ. ಈಗ ಚಾ ಕಾಸಿದ್ರಿ, ಎಲ್ಲರೂ ಮುಖ ತಕ್ಕೊಂಡು ಚಾ ಕುಡಿಯಕತ್ತಂದು ತಗೋರ್ಮ ಚಾ ರೀ. ನಮ್ಮ ಹರ್ಷಿನ ಕುಡಿಯಾಕತ್ಲ. ಅರಿಪ ಅರಿಪ ಬಾ, ಚಾ ಕುಡ್ ತಿಕ್ಕೊಂತ್ರಿ. ಅಲ್ಲಿ ಮಠ ಹಾಕಿನ ಚಾ ಕುಡಿತ ಅರಿಪ ಹರ್ಷಿಯನ ಭಾಳ ಅದಾವು. ಹಾಂ, ಬಾ, ಹಾಕಿಡ್ಬೇಕನ್ ಬೇಡ. ಚಿಕನ್ ಪಲ್ಯ ಐತ್ರಿ, ಚಿಕನ್ ಪಲ್ಯ ಬಿಸಿ ಇಟ್ಟು ನಾನು ಆಚೆ ಕಡೆ. ಇವು ಒಂದಿಷ್ಟು ತೊಗೊಂಡು ಹೋಗಿಲ್ಲ ಅವರು. ನಾವು ಇದಕ್ಕೆ ಮಾರ್ಕೆಟ್ ಹೋಗಿ ಬರ್ತೀವಿ ನೋಡ್ರಮ್ಮ. ನೀವು ಓದಕ್ಕೆ ಹೋಗ್ಬೇಕನ ಹರಿಪ? ಹೌದನಾ? ಹೋಗಿ ಬನ್ನಿ. ಅರ್ಶಿ ಇರ್ತಾ. ಸ್ವಲ್ಪ ಅನ್ನ ಕಷ್ಟ ಇಡ್ಬೇಕು ನೋಡು, ಅನ್ನ ಕಷ್ಟ ಇಟ್ಬಿಡ್ರಿ. ಸಾರು ಬಿಸಿ ಮಾಡೀನಿ ನಾನು, ಅನ್ನಕ್ಕೆ ಇಟ್ಬಿಡ್ರಿ.
ಎದಕ್ಕಿಟ್ಟಿ ನೋಡುವ, ಗ್ಯಾಸಿನ ಮ್ಯಾಗ ಬಂದ್ ಮಾಡ.
ಅದಕ್ಕೆ ಇಟ್ಟಿಲ್ಲಮ್ಮ. ಏಯ್, ಒಂದು ಸ್ವಲ್ಪ ಇಡ ಅನ್ನಕ್ಕೆ.
ಏನು ಮಮ್ಮಿ, ಮತ್ತೆ ನೀವು ಸ್ಟಾಕಿನ?
ಹ್ಞೂ, ಸಾಕು ನೋಡಮ್ಮ.
Mysuru silk blue colour ತೊಗೊಂಬಂದ್ರೆ.
Dark blue ನಮ್ಮ ಕಡೆ.
ಸ್ಮಾಲ್ ಬಾರ್ಡ್ರ್.
ಲೈಟ್ ಇತ್ತ. ಇದು ಸೀರೆ ಭಾಳ ಜನ ಕೇಳಿದ್ರಮ್ಮ ನನಗೆ. ಮತ್ತೆ ತೊಗೊಂಬರ್ರಿ ತೊಗೊಂಬರ್ರಿ ಅಂತ ಅಂದು, ಅದಕ್ಕೆ ಮತ್ತೆ ತೊಗೊಂಬಂದೆ ನೋಡಮ್ಮ.
ಬಂಗಾರ ಕಲರ್ ಅದ.
ಮೊನ್ನೆ ಸಲ ನಿನಗಂತ ಹೇಳಿ ತೊಗೊಂಬಿದ್ವಿ, ಈ ಸಲ ಅವ್ರಿಗೆ ಅಂತ ಹೇಳಿ ತೊಗೊಂಬಂದಿದ್ದೆ.
ನನಗಂತೇಳಿ?
ಮೊನ್ನೆ ತೊಗೊಂಬಂದಿಂತದ ಇರ್ವಲ್ದ ಕಾರಿಪ ಒಂದಂತ ಹೇಳಿ ತೊಗೊಂಡಿದ್ದೆ. ಅಮ್ಮ ಬ್ಯಾಡ ಅಂತ, ಅಮ್ಮ ತೊಗೊಂಡ ಅಮ್ಮ ಒಂದಂತ, ನಾನು ದುಬಾರಿ ಅದವ ಬ್ಯಾಡವ್ವ ಅಂತಂದು ಒಂದು ಇರ್ ತಡಿಮ ನೋಡೋಣ ಬರ್ತೈತೆ ಆಕಿಗೆ ಅದು ಅಂತ ಹೇಳಿ ತೊಗೊಂಬಂದಿದ್ದೆ. ಹೋಗೇ ಬಿಡ್ತದ. ಮತ್ತೆ ತೊಗೊಂಬಂದೆ ನೋಡಿದ್ನ ಅದನ್ನ ಈಗ ಸೇಮ್, ಏನು ಫರಕಿಲ್ಲ.
ಸೇಮ್ ಅರ್ಬಿ, ಸೇಮ್ ಡಿಸೈನ್, ಸೇಮ್ ಕಲರ್, ಬಂಗಾರದ ಕಲರ್.
ಹ್ಞೂ, ಅದು ಒಂದು ಆಯ್ತಾ, ಇದೊಂದು ಐತಿ ಬಂಗಾರ ಕಲರ್ ಸೀರೆನ.
ಇದು ಹಿಂಗೆ ಬಂದೈತೆ.
ಅದ್ರಾಗ ಮೆಹಂದಿ ಕಲರ್ ಬ್ಲೌಸ್ ಬಂದೈತಿ, ಇದ್ರೊಳಗೆ ಇದು ಬಂದೈತಿ, ಗೋಲ್ಡನ್ ಕಲರ್ ಬಂದೈತಿ ಇದ್ರೊಳಗೆ.
ಎಷ್ಟು ಮೆತ್ತಗದಾವ ನೋಡವು.
ಹೆಂಗದ ನೋಡಿ ಸೀರೆ. ಈ ಸಲ ಧೈರ್ಯ ಮಾಡಿ ತೊಗೊಂಬಂದಿ ನಾನು, ಧೈರ್ಯ ಮಾಡಿ ಅದೇ ಈ ಥರ ಬ್ಲೌಸ್ ಬಂದೈತಿ ಇದ್ರೊಳಗೆ.
ಚಂದ ಬಂದೈತೆ ನೋಡು.
ಹ್ಞೂ.
ಸೂಪರ್ ಐತಿ. ಓ ಬಾಕ್ಸ್ ರೀ.
ಯಾವ?
ಇಲ್ಲದಾವಲ್ಲ ಇವ.
ಹ್ಞೂ, ಇವು ನೋಡಿ ಈಗ ಟ್ರೆಂಡ್ ಅದ ಅಂತ ನೋಡಮ್ಮ ಇವು ಸ್ಯಾರಿಗಳು. ಅದ್ರ ಫೋಟೋ ಇತ್ತದ ಮೇಲೆ.
ಐತಲ್ಲ ಇದ್ರ ಮೇಲೆ ಫೋಟೋ.
ಇಲ್ಲೇ ಐತ್ ನೋಡು, ಎಷ್ಟು ಕಲರ್ ಅದ.
<laughs> ಎಷ್ಟು ಕಲರ್ ಅದಾವ.
ಹ್ಞೂ, ಎಷ್ಟು ಕಲರ್ ಅದ
ಮಸ್ತ್ ಅದಾವ ನೋಡು ಮಮ್ಮಿ.
ಇದ್ರೊಳಗೆ. ಮತ್ತೆ ಇಲ್ಲ ನೋಡು, ಈ ಥರದ್ದು ಇಷ್ಟು ಕಲರ್ ಅದ ನೋಡು.
ಇಂಥದ್ದು ತೊಗೊಂಬಂದಿರಿ?
ಹಾಂ, ಇಂಥವು ತಗೊಂಬಂದು.
ಸೂಪರ್ ಐತಿ.
ಹ್ಞೂ, ಇದ್ರೊಳಗೆ ಇಷ್ಟು ಕಲರ್ ಅದ. ಮಸ್ತ್ ಅದ ಇವು ಸೀರೆ.
ಚಂದ ಅದಾವ ನೋಡಿ, ಉಟ್ಕೊಂಡು ಚಂದ ಕಾಣತ್ತಾವ.
ಹ್ಞೂ, ಭಾರಿ ಚಂದ ಇವು.
ಇದು ಹಸಿರು ಕಲರ್ ಐತಿ ನೋಡ್ರಿ.
ಹ್ಞೂ,
ಮೈಸೂರು ಸಿಲ್ಕ್, ಎರಡು ಮೈಸೂರು ಸಿಲ್ಕ್.
ಡಾರ್ಕ್ ಡಾರ್ಕ್ ಬ್ಲೂ ಕೇಳಿದ್ರಲ್ಲ.
ಮತ್ತು ಇದೊಂದು.
ಹಾಂ, ಇವು ಮಸ್ತ್ ಅದಮ್ಮ ಸೀರೆ ಇವು.
ಇದ್ರೊಳಗೆ ಇದು ನೋಡ್ರಿ ಎಷ್ಟು ಮಸ್ತ್ ಐತಿ. ಇದು ಭಾಳ ಚಂದ ಐತಿ ನೋಡಿ ಮಮ್ಮಿ ಇದು.
ಹ್ಞೂ, ಚೆನ್ನಾಗೈತದ.
ಚಾಕ್ಲೇಟ್ ಬಾರ್ಡ್ರ್.
ಬಂಗಾರ ಕಲರ್ ಅದು, ಬಂಗಾರ ಕಲರ್. ಇದು ನೀಲಿ ಬಾರ್ಡ್ರ್ ಐತಿ ನೋಡಿ. ಇದು ನೀಲಿ ಬಾರ್ಡ್ರ್ ಐತಿ.
ಚಂದ ಐತಿ.
ತ್ರಿಬ್ಬಲ್ ಬಾರ್ ಬಂತ್ರಿ, ತ್ರಿಬ್ಬಲ್ ಬಾರ್. ನಮ್ಮ ಸುಲ್ತಾನ್ ಬಂದಂದ್ರೆ ತ್ರಿಬ್ಬಲ್ ಬಾರ್ ಬರ್ತೈತ್ರಿ, ಚಾರೋ ಬಾರ್ ಆದ್ರೆ ಬರ್ತೈತ್ರಿ. ನೋಡ್ರಿ.
ಯಾವ್ದು ಐತೇನ್ರಿಪ್ಪ ಗೊತ್ತಿಲ್ಲ, ತಿನ್ನತೀನಿ.
ಹಾಂ, ನೋಡ್ರಿ, ಯಾರ್ದು ಇದನ್ನು ಗೊತ್ತಿಲ್ಲ ಅಂತ್ರಿ. ಇಲ್ಲಿ ನೋಡ್ರಿ ಅರ್ಶಿಯ, ನಾನು ಕೆಳಗೆ ಬಂದಿರಿ. ಕಬ್ಬು ನೋಡ್ರಿ ಎಷ್ಟು ಹಚ್ಚಾರ. ಈ ಬಾಳಿಗರಿ ನೋಡ್ರಿ, ಪೂರ ಗದ್ಲನ ಗದ್ಲರಿ ಇಲ್ಲಿ ಕೆಳಗೆ. ಮುಂದಕ್ಕೆ ಹೋಗ್ಬೇಕು ನಾವು, ಬಾಳೆಹಣ್ಣದೆಲ್ಲ ತಗೋಬೇಕ್ರಿ. ಹಂಗಾಗಿ ಹೋಗಾಕತ್ತಿದ್ರಿ ಈಗ. ನೋಡ್ರಿ, ನಾವು ಅಂಗಡಿ ಹಚ್ಚಲ್ಲ ನೋಡ್ರಿ, ಎಷ್ಟು ಹಚ್ಚಾರಿ. ಹೋಗಿ ಬಂದ್ವಿ ನಾವು ಕೆಳಗೆ. ಬಾಳೆಹಣ್ಣು ತೊಗೊಂಡೇರಿ, ಚುಮ್ಮರಿ ಬೇಕಾಗಿತ್ತು ನಾಳೆಗೆ, ಖಾರ ಬೇಕು ರೀ ಪೂಜೆಗೆ. ನಾವು ಎಲ್ಲ ಇಡ್ತೀವಿ ರೀ. ನಮ್ಮಮ್ಮ ಮಾಡ್ಕೊಂಬಂದಾರಿಪ್ಪ ಯಾವಾಗಿದ್ರಿಂದ ದೀಪಾವಳಿ ರೀ, ಹಾಗಾಗಿ ಮಾಡೋದ್ರಿ ನಾವು ಈಗ ಅದನ್ನ. ಮಾಡ್ರಿ ವಾ ಬಿಡಬಾಡ್ರಿ ಅಂತಾರೆ ಅಮ್ಮ, ಹ್ಞೂ ರೀ ಅಂತ ಅಂದೆ. ಹೌದಿಲ್ಲ ಹರ್ಷ? ಮಸ್ತಾಗಿ ನಾವು ನಾಳೆ ದೀಪಾವಳಿ ಹಬ್ಬ ಆಚರಣೆ ಮಾಡೋದು. ಕಡುಬು ಗಿಡಬು ಮಾಡಿ ಬಜ್ಜಿ ಮಾಡಿರಿ. ಬಜ್ಜಿ ಅಂದ್ರೆ ನಮ್ಮ ಹರ್ಷ ಭಾಳ ಇಷ್ಟ ರೀ, ಅದಕ್ಕೆ ಬಜ್ಜಿ ಗತಿ ಅದಾಳ್ರಿ ಆಕಿ. ಬದ್ನಿಕಾಯಿ ಪಲ್ಯ ಮಾಡಿ, ಕಟ್ಟಿನ ಸಾರು ಮಾಡಿ, ಕಡುಬು ಮಾಡಿ. ನಾನು ಇಲ್ಲಿ ದರ್ಗಾಕ್ಕೆ ಬಂದಿದ್ದೆ ರೀ, ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟೀನಿ ಸೋಮವಾರ. ಯಾಕಂದ್ರೆ ಇವತ್ತು ಫುಲ್ಲು ಸುಸ್ತನ ಸುಸ್ತು ರೀ. ಮಕ್ಕೊಂಡು ಹೋಗಿ ಬಟ್ಟಿದ್ದು ಇದನ್ನು ಸಾರಿ ಅಷ್ಟು ಹಾಕಿಸ್ಕೊಂಬಂದು ಅಷ್ಟೇ. ಹುಬ್ಳಿಗೆ ಹೋಗಿ ಬಂದು, ಹುಬ್ಳಿಗೆ ಹೋಗಿ ನಾನಂತೂ ಮನೆಯೊಳಗೆ ಏನೇನೋ ಮಾಡಕ್ಕೆ ಹೋಗಿಲ್ಲ ನೋಡ್ರಿ ಇವತ್ತು. ಎಲ್ಲ ಹುಡುಗರ ಮಾಡಿವ್ರಿ. ಆಕೆ ಆರೀಫ ನೋಡ್ರಿ ಇವತ್ತು ಬೆಳಿಗ್ಗೆ ಹೋಗಿ ಓದಾಕೆ ಹೋಗಿ ಬಂದಾಳ್ರಿ. ಓದಾಕೆ ಹೋಗಿ ಬಂದು ಮತ್ತೆ ಹೋಗ್ಯಾಳ್ರಿ. ಅಲ್ಲಿಂದ ತನ ಮತ್ತೊಂದು ಮನೆಗೆ ಹೋಗ್ಕಾರಂತ್ರಿ. ಇವತ್ತು ಮೂರು ಮನೆಗೆ ಓದಕ್ಕೆ ಹೋಗ್ಯಾರ ನೋಡ್ರಿ ಇವತ್ತು ಅವ್ರು. ಇನ್ನೂ ಬಂದಿಲ್ಲ ರೀ ಆರೀಫ. ಅಮ್ಮ 8:30 9 ಗಂಟೆ ಆಕೈತಿ ನಮ್ಮ ಇವತ್ತು ನಾವು ಬರೋದು ವಾಪಸ್ ಅಂದ್ರೆ, ಬರ್ರಿ ಬರ್ರಿ ಬಾ ಅಂತಂದು ಹೇಳೇನ್ರಿ. ಆ ರಿಷಿ ಈಗ ಬಾಂಡೆ ತೆಗಾಕತ್ತ, ಅಮ್ಮ ಹೊಟ್ಟೆ ಹಸುವಾಕೈತಂತ್ರಿ ಮತ್ತೀಗ. ಅದಕ್ಕೆ ಏನ್ರ ಚುಮ್ಮರಿ ಏನ್ರ ಮಾಡಿಕೊಡುವ ಅಂದ್ರೆ ತಡಿ ಮತ್ತೆ ದರ್ಗಾಕ್ಕೆ ಹೋಗಿ ಬರ್ತೀನಿ ಅಂತ ಅಂದು ದರ್ಗಾಕ್ಕೆ ಬಂದೀನಿ ರೀ. ಈಗ ಹೋಗಿ ಅವ್ರಿಗೇನ್ರ ಸಾಯಂಕಾಲದ ಸ್ನ್ಯಾಕ್ಸ್ ಇಲ್ಲ ಸಾಯಂಕಾಲದ ನಾಷ್ಟ ರೀ ಮಾಡ್ಕೊಡ್ತೀನಿ. ಏನು ಸುಸ್ತಾಗತೈತಿ ರೀ, ಕಾಲು ಬಾವು ಹೋಗೇ ಇಲ್ಲ ರೀ ನನಗೆ. ಕಾಲು ಬಾವು ಬಂದಿದ್ದದು ಹೇಳಕ್ಕನ ಆಗೋಲ್ತು ನೋಡ್ರಿ, ಅಷ್ಟು ಕಾಲು ಬಾವು ಬಂದ್ಬಿಟ್ರೆ ನಾನು ಕಡಿಮೆನೇ ಆಗೋಲ್ಲ ರೀ. ಇಲ್ಲಿ ಚುಮ್ಮರಿ ತರಿಸ್ಯಾರ ಅಮ್ಮ, ಚುಮ್ಮರಿ ಮಾಡ್ಬೇಕಂತ್ರಿ. ನಮ್ಮದು ಚುಮ್ಮರಿದು ಹುಳಿ ರೆಡಿ ಆತ್ರಿ. ಈಗ ಚುಮ್ಮರಿ ಕಲಿಸ್ಬಿಡನ್ರಿ ಈಗ. ನಮ್ಮ ನಜ್ಮಾ ನಗತಾ ಹೇಳ ನಜ್ಮಾ ನೀ ಪುಪ್ಪುಗ ಮೊದ್ಲು ಬರಬರ ಚುಮ್ಮರಿ ತಿಂದು ಗಟ್ಟಿ ಆಗುವ, ಆಮೇಲೆ ಕಡೆ ಸೀರೆ ನೋಡ ಪುಪ್ಪನ್ನ.
ಮಜೆ ಬುಕ್ ಲಗ್ಯಾ.
ತಗೋಬರ್ರಿ.
ಒಲ್ಲಿ ಬಾ ನಾನು.
ಬರ.
ಹೋಗೋ ಇವ.
का पाव तुझे सुस्ते.
ಹ್ಞೂ, ಒಲ್ಲಿ ಬಾ ಇವ, ನನಗೆ ಹೆದರಿಕೆ ಬರ್ತೈತ್ರಿ.
ವೇಟಿಗೆ ಅವ ಹಂಗ ಆಗ್ಯಾವ ಬಾ.
ಅಯ್ಯೋ, ನಾ ಅಷ್ಟು ದಪ್ಪದೀನಿ ನಾಪ ನಾನು.
ವೇಟ್ ಅದಕ್ಕೆಲ್ಲ ಆ ವೇಟಿಗಲ್ರಿ ಜೋತ್ ಹಿಡ್ಕೊಂಡ್.
ಹಾಂ, ಕಾಲು ಕೆಳಗೆ ಇಳೆ ಇವ.
ಹಾ, ನೋಡ್ಬಿ.
ಇನ್ನೂ ನಡ್ಯಾಕ ಆಗೋಲ್ತ್ರಿ ನನಗೆ ಅವು ಕಾಲು ಸುರು ಸುರು ಅನ್ನಕತ್ಬಿಟ್ರೆ ನನಗೆ ಇವತ್ತು ಜಡ್ಡ ಬಂದಂಗೆ ಆಗ್ಬಿಟ್ಟೈತ್ರಿ. ಮತ್ತು ಅದ್ರ ಚುಮ್ಮರಿ ತಿಂದು ಮತ್ತೆ ಏನಾರ ಮಾಡ್ಕೊಂಡ್ ಕುಂದ್ರ ಇರ್ಬೇಕಾಯ್ತು.
ये क्या हुआ?
ಹೊಸ ನ್ಯೂ ಕಲೆಕ್ಷನ್ ಹಾಕ್ಸಿ ನೋಡಪ್ಪ ಇವತ್ತು.
ಹೌದ್ರಾ?
ನೋಡಿರ್ಬೇಕನ್ರಿ ವಿಡಿಯೋದಾಗ.
ಹೋಗಲ್ರಿ ಸೀರೆ ಇವತ್ತು.
ಇಲ್ರಿ, ಬಂದಿಲ್ಲ ಅವ, ನೋಡಿಲ್ಲ.
ಹಾಂ, ಹೋಗ್ಯಾವು ಅಲ್ಲಿ ಪ್ಯಾಕ್ ಮಾಡಿಟ್ಟಿವಿ ನೋಡು. ನಮ್ಮ ನಜ್ಮ ಹೋಗ್ಯಾವ ಸೀರೆ ಅಂತ.
ಮತ್ತೆ ಹೊಸ ಹಾಕ್ಸಿರಲ್ರಿ ಇವತ್ತು.
दे.
ಮಸ್ತ್ ಅದ.
ये पैकेट में क्या क्या है देख.
ಬಿಡಾಕತ್ತಾರ, ರೇಟ್ ಕೇಳಾಕತ್ತಾರ.
पे देखो थोड़ा तुम.
ಹ್ಞೂ, ಇದ್ರಾಗ ನೋಡಿ ಯಾವ್ದು ನೋಡಿ ಸೆಲೆಕ್ಟ್ ಮಾಡಿಬಿಡ್ರಿ ಅದ್ರಾಗ.
ಆ ಪ್ಯಾಕೆಟ್ ಯಾವ್ದು ಬೇಕಾದ್ರೆ ಸೆಲೆಕ್ಟ್ ಮಾಡಿ. ಒಂದನ ಎರಡು ಹೋಗ್ಯಾವ ಅದ್ರಾಗ ಈಗ.
ಇನ್ನೂ ಹೋಗಿಲ್ಲ ಇದ್ರೊಳಗೆ.
ಹೋಗಿಲ್ಲ.
ಅದ್ರೊಳಗೆ ಇನ್ನೊಂದ್ರೊಳಗೆ ಹೋಗ್ಯಾವ್ರಿ.
ಇನ್ನೊಂದ್ರೊಳಗೆ ಹೋಗ್ಯಾವ, ಇದ್ರಾಗ ಹೋಗಿಲ್ಲ ಅಂತ ನೋಡು.
ಇನ್ನೂ ಹೋಗಿಲ್ಲ ಇದ್ರೊಳಗೆ.
ಹೂವು ಏ ಬೇರೆ ಏನಿವೆ?
अच्छा देखना.
ಯಾವ? ಹಾಂ, ಇವು ಮಸ್ತ್ ಅದಾವಮ್ಮ.
ಅಲ್ಲಿ ಬೇ ಎಲ್ಲಿ ಹೋತು ಇನ್ನೊಂದು ಪ್ಯಾಕೆಟ್?
ಸಣ್ಣಗ ಅವ್ರು ತಗೊಂಡ್ರ ಆರಿಪ್ಪ, ನಾವು ತಗೊಂಡಿವಿ ಇಂಥ ಸೀರೆ ನಜ್ಮಾ.
ಹ್ಞೂ ರೀ.
ये देख, उसमें के ಪ್ಯಾಕೆಟ್ ಬೇಕೆ.
ಇನ್ನೊಂದ್ರೊಳಗೆ. ಇನ್ನೊಂದ್ರೊಳಗೆ ಇದ್ರಾಗ ಹಸಿರು ಹೋಗೈತಿ ಒಂದು, ಇದು ಹಸಿರು ಹೋಗೈತಿ. ಉಳಿದಿದ್ದು ಕಲರ್ ಇದ್ರಾಗೂ ಇದು ಪಿಂಕ್ ಒಂದು, ಇದು ಒಂದು ಬೇಕಂದಾರ ಅವರು.
बैठ गया वा.
ಎರಡು ಅವು ಸೀರೆ, ಪಿಂಕ್ ಒಂದು, ಆಸ್ಮಾನಿ ಕಲರ್ ಒಂದು, ಎರಡು ಬೇಕಂತ. ಎಷ್ಟು ಸೀರೆ?
दादा हेलो बोल।
ಮಸ್ತ್ ನೋಡು ನಜ್ಮಾ, ಯಾವ್ದು ಬೇಕು ನೋಡಿ ನಿಂಗೆ ತಗೋ ಒಂದು. ಯಾವ್ದಾರ ನೋಡಿ ಒಂದು. ಅದಷ್ಟು ನೀನು ನೋಡೋದು.
ए नो नो जल्दी हेलो बोल।
ಬಂದೆ ಯಾರಿಪ್ಪ? ಎರಡು ಮನೆಗೆ ಹೋಗಿ ಬಂದ್ರಿ ನೀವು ಅವತ್ತು? ಮೂರು ಮನೆಗೆ ಇವತ್ತು ರೀ.
घर में।
ಮತ್ತ್ ಮುಂಜಾನೆ
ಗೋದ್ ಪಕಡ್ರಿ ದಾದಿ.
ಗೋಲ್ ಪಕಡ್ರಂಗ.
डाल के बा नको मिठा की लगेगा।
परत लेके जाएगा डालते।
ಜಾ.
परत लेके जा।
ತಾಟ್ ತೊಂಬ ತಾಟ ನೋಡಮ್ಮ, ಅವ್ರು ತೋರಿಸ್ರಮ್ಮ ಸಾರಿ ಆಪಾಗ ತೋರಿಸ್ರಿ.
ಅದನ್ನ ತೋರ್ಸಕತ್ತೀನಿ.
मारो बोल दादी को।
ಅಲ್ಲೇ ನೋಡ ನಜ್ಮಾ, ಅವು ಈಗ ಟ್ರೆಂಡ್ ಅದಾವ ಅಂತವು ಟ್ರೆಂಡ್.
ದಾದಿ ಮತ್ಕೊಂಡ್.
ಅವ್ರ ದಾದಾ ಜೋಡಿ ಮಾತಾಡತಾನಕಿ.
ಅವರ ಬೆಳಗ್ಗೆ ಸುತ್ತ ಹಚ್ಚಾರ.
फिर मारना का चलेगा अच्छा।
देश काट में।
ಕನ್ನಪ್ಪ नहीं ಪುಪ್ಪು, ಕನ್ನಪ್ಪ नहीं.
नहीं है हेलो।
ನಜ್ಮಪ್ಪ ಪ್ರದಕ್ಷಿಣೆ ಈ ಕಡೆ ಹಾಕ್ಬಿಟ್ಟಿದ್ದಾಳೆ ಇವತ್ತು.
ಇದು ಒಂದು, ಇನ್ನೊಂದು ಪಿಂಕ್ ಸಾರಿ ಒಂದು ಬೇಕಂದಾರ ಸಿನ್ನೂರ.
ದೀಪಾವಳಿ.
ಹಾಂ, ಹೇಳಮ್ಮ.
नरम होना तो यहाँ है देख।
ये सब देना कर बोली मैं.
नरम होना तो ऐसा है।
नहीं नहीं, हमें सुल्तान दे रुला नको ते.
क्या खाना?
ಅರ್ಶಿ ಅರ್ಶಿನಾಗ ಕತ್ಲನ ಹಣ್ಣು ನೋಡಿ.
ये भी है गोल्डन.
नहीं, फुकट ऐसा छोड़ो।
नको.
फुकट नहीं, ये ऐसा
नजमा कुछ
ಬಾಳೆಹಣ್ಣು ಕೊಡಮ್ಮ, ಪುಪ್ಪರ್ ತಿಂತಾರಲ್ಲ.
अरे नको नजमा.
ए हरे ले थी क्या?
ಏಯ್, ಚಂದ ಐತಿ ನಜ್ಮಾ ಇದು ಹಸಿರು ಮಸ್ತ್ ಸೀರೆ ಅದ. ಖತಾರ್ ಮೇಡಮ್ ಅವ್ರು ಮೂರು ಸೀರೆ ತಗೊಂಡ್ರಿ ಅವ್ರ ಮೊಮ್ಮಕ್ಳು ಇವನ್ನ.
तो देख माँ, वहाँ भी है देखो.
हमें एक ले में हल्लो पकड़ा ये है बीड़ा अंदर.
नौवा नौवा कमाई है।
ये नरम है।
नौवा नहीं।
ले तो क्या ले.
ನೀವು ತಗೋರಿ, ಅಲ್ಲಿ ಕೊಡ್ರಿ ಪುಪ್ಪ ಕೊಡ್ರಿ. ನಿಂಗೆ ಏನ್ ಬೇಕು ನಾನು ತಗೋ.
पर नहीं इसमें.
ಏನೋ ಹೇಳಕತ್ತಾಳ್ರಿ ನಮ್ಮ ನಜ್ಮನ್ ಮಗಳು. ಏನ್ ಹೇಳಕತ್ತಿದಿ ಕಿವ್ಯಾಗೇನು? ಅಯ್ಯೋ, ಹೌದು ನೋಡ್ರಿಪ್ಪ.
ಬೇವ ಎಂತ ಚಂದ ಆಗ್ಯಾವ.
ಮಸ್ತ್ ಆಗ್ಯಾವು, ಸೂಪರ್.
ಅಚ್ಚವ ಲೈಕ್ ಮಾಡ್ರಿ, ಲೈಕ್ ಲೈಕ್ ಲೈಕ್.
ಆಕಿ ಕಿವಿಗ್ರಿ.
ಕಿವಿಗೆ ಲೈಕ್ ಮಾಡೋದು ಭಾಳ ಚಂದ ಆಗೈತಿ ಬಿಡು.
ये कार्ड।
बहुत अच्छा है। नाम क्या जी तुम्हारा? नाम क्या जी?
बोल मत जल्दी. वो बीड़ा ले.
बीड़ा बीड़ा मारला लगा.
ಅಯ್ಯೋ ಅಯ್ಯೋ, ದರ್ದು ಆಗೈತಿ.
तेरा मैं तेरा नाम क्या माँ? अब्बा का नाम क्या?
ಅಕ್ಬರ್ ಸಾಬ್.
अम्मी का नाम है?
ನಜ್ಮಾ.
तेरा नाम है?
ಹೀರಾಮ್.
ಬಿ ಅಭಿ ಜರಾ.
ಇನ್ನೊಂದು ಐತೆನ ಆಕಿದ?
ದೊಡ್ಡ ಹೆಸರು ಐತ್ರಿ ಇದು.
ಹಾಂ, ಏನಂತ ಐತ್ವಾ?
ಪೂರಾ ನಾಮ್ ಬೋಲ್ ಮಾ.
बोल, जल्दी जल्दी बोल माँ.
ಹಿರಮ್ ಫಾತಿಮಾ बोल माँ. दर्द वाले उसे पाप उनकी मम्मी मारी करते सताने को. पूछ उनकी मम्मी, पूछ उनकी मम्मी कहाँ है?
ಮಾರು ಮುಸೆ.
उनकी मम्मी कहाँ है माँ?
काट ले. हल्का गया छे.
पाप.
अरे ऐसे तो मैं इसमें से भी अच्छे लग रहे हैं देखने.
ಮಸ್ತ್ ಸೀರೆ ರೀ ಅವು.
तो लिए माँ कर
ಸೀರೆ ನೋಡಲ್ಲ ಹೆಂಗದವ್ರಿ ಅವು.
ये देख, छह साड़ियाँ देखो.
ಅದಕ್ಕ ಬಿಚ್ಚಿರಿ ನಾವೆಲ್ಲ ಸೇಲ್ ಅಲ್ ತಡಿ ಅಂತಂದ್ರಿ. ನೋಡಿದ್ರ ಬಿಡಂಗ ಇಲ್ಲ, ನೋಡಿದ್ರ ಹಂಗದ್ರಿ ಅವು ಸಾರಿ. ಇಲ್ಲ ಐತ್ ನೋಡ್ರಿ, ನೀವು ನೋಡಕತ್ತೀರಿ ಇದನ್ನ ನೋಡ್ರಿ, ಇದೆಲ್ಲ ಐತಲ್ರಿ, ಇದಲ್ರಿ ಅದು ಏನ್ ಆಚೆ ಕಡೆ ಐತೆ ನೋಡ್ರಿ.
अच्छे है देखिए, ये भी अच्छे है देख.
ಇಲ್ಲ ಐತ್ ನೋಡ್ರಿ, ಇಲ್ಲ ಐತ್ ನೋಡ್ರಿ ಇದು ನೀವು ನೋಡಕತ್ತದಪ್ಪ ಈ ಸೀರೆ.
ಹೌದು ನೋಡ್ರಿ.
ये कौन सा के खरे ली कते कौन की एकली इधर का ना.
ये भी
अच्छा है.
ಹಗುರ ಅದ್ರ ಸೀರೆ, ಮೆತ್ತಗ ಅಷ್ಟು ಚಂದ ಅದ ರೀ.
वो पैकेट में डालो.
ಕಲರ್ ಇಲ್ಲದ ನೋಡ್ರಿ, ಇವಾಗ ಕಲರ್ ನೋಡೋದು ಅಷ್ಟು ಅದ್ರಾಗ ಇದ್ದದ್ದು. ಇವ ಇಲ್ಲದ ನೋಡ್ರಿ, ಇವು ಅಷ್ಟು ಕಲರ್.
ये खोल को देख करते उन वो.
ಖಾತಾರ್ ಮೇಡಮ್ ಅವ್ರು ಆರ್ಡರ್ ಮಾಡ್ಸ್ಯಾರ ನೋಡ್ರಿ, ಇಲ್ಲೇ ಮಾಡಿಸಿ ತರಿಸಿ ಕೊಟ್ಟಾರ ನಮ್ಗೆ ಅದನ್ನ ಅಲ್ಲ ರೀ. ಎರಡು ಕಲ್ಪ ಎರಡೂವರೆ ಕಲ್ಪ ಅಕ್ಕಿ ಆರಾಮ್ ಹಿಡಿದ್ ನೋಡ್ರಿ ಬಸ್ ಯಾಕೈತಿ ಅಂದ್ರೆ. ಕೆಳಗೆ ನೋಡ್ರಿ, ಸ್ಟ್ಯಾಂಡ್ ಇದ್ದಂಗೆ ಐತ್ರಿ ಕೆಳಗನ.
ಸ್ಟ್ಯಾಂಡ್ ಐತಿ.
रखो चावल निकाल को रखो छोड़ने का.
ಹೆಂಗೈತ್ ಮಸ್ತ್ ಐತಲ್ಲ.
ಭಾರಿ ಐತಿ. ತಳಗ್ ಸ್ಟ್ಯಾಂಡ್ भी है.
ಸ್ಟ್ಯಾಂಡ್ ಐತ್ರಿ.
तब ना उसमें से पैकेट कर लेंगे.
ಅವಲಕ್ಕಿ
हाँ.
गले पे मिर्ची.
ಬರ್ತೈತಿ, ಎಲ್ಲದಕ್ಕೂ ಬರ್ತೈತಿ ಅದು.
चावल भी छाने आता ಅವಲಕ್ಕಿ.
अवलक्की भिगा कर रखो, वो भी.
ಅದು ಬರೈತ್ರಿ. ಭಾಳ ಮಸ್ತ್ ಮಂದಿ ಬಂದ್ರ ಮತ್ತೆ ಏನು ಮಾಡದೈತಿ, ಹೌದಿಲ್ಲ? ಚಲೋ ಆತ್ ನೋಡಿ ನಮ್ಮ ಕಥಾ ಮೇಡಮ್ ಅವ್ರು ಕಟ್ಕಸಿದ್ದ. ಅವಲಕ್ಕಿ ಅವಲಕ್ಕಿ ಅಂತ ಬಿಡ್ಕಾಕತ್ತಾರ ತಡ್ರಿ ನಮ್ಮ ಹುಡುಗಿಯರ್ ಇವ್ರು. ಚಲೋ ಆತ್ರಿ. ಇವು ದೀಪಾವಳಿಗೆ ಅಂತ ಅಂದ್ ಹಾಕ್ಸಿದ್ವಪ್ಪ ಇವನ್ನ. ಇನ್ಯಾರು ಉಳ್ದ ನೋಡ್ರಿ ಇವು.
ಹೌದ್ರಾ?
ಅಷ್ಟು ಖಾಲಿ ಅದ, ಮೆತ್ತಗದ ಸೀರೆ ಇವು.
ಜಂಪರ್ ದೇख ಪಪ್ಪು ಹರಿಯ.
ಹ್ಞೂ ಅಂತದ್ ಐತ್ರಿ. ಇದೊಂದು, ಇನ್ನೊಂದು ಗೋಲ್ಡನ್ ಕಲರ್ನೊಳಗೆ ಒಂದು ಉಳ್ದಾವ್ರಿ ಅವು.
ಮಸ್ತ್ ಐತಿ ನೋಡ್ರಿ.
ಚಂದ ಐತಿ ನೋಡ್ರಿ ಇದು.
ಕಾಂಬಿನೇಷನ್ ಚಲೋ ಐತಿ.
ಏನ್ ನಮ್ಮ ಆಸಿಫ್ ಕಪ್ ಗೆಲ್ಕೊಂಬಂದ ಆಸಿಫ್ ಕಪ್?
ಇಲ್ಲ ಇಲ್ಲ, ನಾಳೆ ಐತಂತ.
ನಾಳೆ ಐತೇನ್ರಿ? ಈಗ ತಗೊಂಬಂದಿರಲ್ಲ ಅದನ್ನ? ನೀವ ತಗೊಂಬರೋದು, ನೀವ ಕೊಡೋದನ ಅದನ್ನ?
ಕೊಡಲ್ಲ ಅವ್ನ ಕೈಯಾಗ.
ಅವನ್ ಕೈಯಾಗ ಕೊಡು. ಮತ್ತೇನ್ರ ಮಾಡಿದ ಹುಯ್ಯ.
ಹೆಸರು ಬರ್ಸ್ಕೊಂಬರ್ತೀರ ಅದಕ್ಕೆ ಮೈ ಮತ್ತೆ. ಚಲೋ ಐತೆ ನೋಡಪ್ಪ, ಮಸ್ತ್ ಐತಿ.
Second prize by first prize इसके से बड़ा है.
ಇದು ಸೆಕೆಂಡ್ ಬಂದರ್ಗೇನ ಇದು?
ಅಂದಾಗ people are watching is what.